ದಾವಣಗೆರೆಯಲ್ಲಿ ಶಾಕ್ ನೀಡಿದ ಘಟನೆ, ಅತ್ತೆಯೊಂದಿಗೆ ಪರಾರಿಯಾದ ಅಳಿಯ. ಹೌದು ಸ್ನೇಹಿತರೆ, ಇದು ದಾವಣಗೆರೆ ಜಿಲ್ಲೆಯ ಚನ್ನಗಿರಿ ತಾಲೂಕಿನ ಮುದ್ದೇನಹಳ್ಳಿಯಲ್ಲಿ ಈ ಘಟನೆ ನಡೆದಿದೆ. ಇಪ್ಪತ್ತೈದು ವರ್ಷದ ಯುವಕನೊಬ್ಬ ತನ್ನ ಐವತ್ತೈದು ವರ್ಷದ ಅತ್ತೆಯೊಂದಿಗೆ ಪರಾರಿಯಾಗಿರುವ ಘಟನೆ ಇದೀಗ ಬೆಳಕಿಗೆ ಬಂದಿದೆ. ಚನ್ನಗಿರಿ ಬಸ್ ಸ್ಟ್ಯಾಂಡ್ನಲ್ಲಿ ಹೆಂಡತಿಯನ್ನು ಬಿಟ್ಟು ಅಲ್ಲಿಂದಲೇ ಅತ್ತೆ ಜೊತೆಗೆ ಪರಾರಿಯಾದ ಗಣೇಶ್. ಇವರಿಬ್ಬರ ಸಂಬಂಧ ಈಗ ಎಲ್ಲ ಕಡೆ ಚರ್ಚೆಯ ವಿಷಯವಾಗಿದ್ದು, ಮನೆಯವರಿಗೂ ಸಮುದಾಯಕ್ಕೂ ಅಸಹ್ಯ ಮತ್ತು ನಾಚಿಕೆಗೆ ಕಾರಣವಾಗಿದೆ. ಕುಟುಂಬದವರ ಹೇಳಿಕೆಯಂತೆ ಇಬ್ಬರು ಏಕಾಏಕಿ ಮನೆಯನ್ನು ತೊರೆದು ಹೋಗಿದ್ದು, ಅನೇಕ ಬಾರಿ ಸಂಪರ್ಕಿಸಲು ಕೂಡ ಯತ್ನಿಸುತ್ತಿದ್ದಾರೆ. ಆದರೆ ಇವರ ಸುಳಿವು ಸಿಗುತ್ತಿಲ್ಲ. ಇದರಿಂದ ಗಾಬರಿಯಾದ ಕುಟುಂಬದವರು ತಕ್ಷಣವೇ ಚನ್ನಗಿರಿ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದ್ದಾರೆ. ಈ ದೂರಿನ ಮೇಲೆ ಪೊಲೀಸರು ಈ ಪ್ರಕರಣ ಕುರಿತು ತನಿಖೆ ಪ್ರಾರಂಭಿಸಿದ್ದು, ಮುದ್ದೇನಹಳ್ಳಿಯಲ್ಲಿ ವಾಸಿಸುತ್ತಿದ್ದ ನಾಗರಾಜ್ ಅವರು ಎರಡನೆಯ ಮದುವೆಯಾಗಿದ್ದರು. ಎರಡನೆಯ ಪತ್ನಿ ಹೆಸರೇ ಶಾಂತ. ಇವರೇ ಐವತ್ತೈದು ವರ್ಷದ ಶಾಂತಮ್ಮ. ನಾಗರಾಜ್ ಅವರಿಗೆ ಮೊದಲೇ ಒಂದು ಮದುವೆಯಾಗಿತ್ತು. ಅವರಿಗೆ ಮೊದಲೇ ಎರಡು ಹೆಣ್ಣು ಮಕ್ಕಳು ಕೂಡ ಇದ್ದರು. ಅವರ ಮಲಮಗಳೇ ಹೇಮ. ಹೇಮಳಿಗೆ ಮದುವೆ ಕೂಡ ಕೂಡಿ ಬಂದಿತ್ತು. ಗಣೇಶನೊಂದಿಗೆ ಮದುವೆ ಮಾಡಬೇಕೆಂದು ಶಾಂತ ತಯಾರಾಗಿದ್ದಳು. ಮದುವೆ ಕೂಡ ಸಂಭ್ರಮದಿಂದ ನಡೆಯಿತು. ಗಣೇಶ್ನ ಊರು ಮರವಂಜಿ. ಈ ಯುವಕನ ವಯಸ್ಸು ಇಪ್ಪತ್ತೈದು. ಇವರಿಬ್ಬರು ಮದುವೆಯಾಗಿ ಹದಿನೈದು ದಿವಸ ಇನ್ನೂ ಆಗೇ ಇರಲಿಲ್ಲ. ಅತ್ತೆಯ ಜೊತೆ ಅಕ್ರಮ ಸಂಬಂಧವನ್ನು ಇವನು ಹೊಂದಿದ್ದ. ಅತ್ತೆ ಅಂದರೆ ಶಾಂತ. ಇವರಿಬ್ಬರ ಮೊಬೈಲ್ನಲ್ಲಿ ಅಶ್ಲೀಲ ಮೆಸೇಜು ಕಂಡು ಬಂದಿತು. ಇದನ್ನು ಕಂಡ ಹೇಮಾ ವಿಷಯವನ್ನು ಮನೆಯವರಿಗೆಲ್ಲ ತಿಳಿಸಿದಳು. ಇದೀಗ ವಿಷಯ ಮನೆಯವರಿಗೆ ತಿಳಿತಿದ್ದಂತೆ ಆಭರಣಗಳ ಜೊತೆ ಇಬ್ಬರು ಪರಾರಿಯಾಗಿದ್ದಾರೆ. ಈಗ ಎರಡರ ಪತ್ತೆಗೆ ಪೊಲೀಸರು ಬಲೆ ಬೀಸಿದ್ದಾರೆ. ಮೊಬೈಲ್ ನಂಬರ್ಗಳು ಸ್ವಿಚ್ ಆಫ್ ಆಗಿದೆ. ಟ್ರಾವೆಲ್ ಡೀಟೇಲ್ಸ್ ಪರಿಶೀಲನೆಗೆ ನಡೆಸಲಾಗುತ್ತಿದೆ. ಸ್ಥಳೀಯರು ಮತ್ತು ಕುಟುಂಬದವರ ಈ ಸಂಬಂಧವನ್ನು ವೈಚಾರಿಕವಾಗಿ ಖಂಡಿಸುತ್ತಿದ್ದಾರೆ. ಕುಟುಂಬ ಮೌಲ್ಯಗಳು ಮತ್ತು ನೈತಿಕತೆಯ ಮೇಲೆ ದೊಡ್ಡ ಚರ್ಚೆಗೆ ದಾರಿ ನೀಡಿದೆ. ಕೆಲವರು ಇಂಥ ಸಂಬಂಧಗಳು ಸಮಾಜದಲ್ಲಿ ಹೊಸ ಪ್ರಶ್ನೆಗಳನ್ನು ಎಬ್ಬಿಸುತ್ತವೆ ಎಂಬ ಅಭಿಪ್ರಾಯವನ್ನು ಕೂಡ ವ್ಯಕ್ತಪಡಿಸುತ್ತಿದ್ದಾರೆ. ಈಗಾಗಲೇ ಈ ಸುದ್ದಿ ಸಾಮಾಜಿಕ ಮಾಧ್ಯಮಗಳಲ್ಲಿ ವೈರಲ್ ಕೂಡ ಆಗುತ್ತಿದೆ. ಇದನ್ನು ಹೇಗೆ ಬಗೆಹರಿಸಬೇಕು ಎಂಬ ಬಗ್ಗೆ ಹಲವಾರು ಅಭಿಪ್ರಾಯಗಳು ವ್ಯಕ್ತಪಡಿಸುತ್ತಿದೆ.
ಪೊಲೀಸರು ಆರೋಪಿಗಳ ಪತ್ತೆಗಾಗಿ ಜಾಗೃತರಾಗಿದ್ದು, ಶೀಘ್ರದಲ್ಲೇ ಅವರನ್ನು ಪತ್ತೆ ಹಚ್ಚುವ ವಿಶ್ವಾಸವನ್ನು ಕುಟುಂಬಸ್ಥರಿಗೆ ವ್ಯಕ್ತಪಡಿಸಿದ್ದಾರೆ. ಅತ್ತೆಯೊಂದಿಗೆ ಅಳಿಯನ ಸಂಬಂಧ ಅದು ಪರಸ್ಪರ ಸಮ್ಮತವಾದದೇ ಅಥವಾ ಬೇರೆ ಕಾರಣವಿದೆಯೇ ಎಂಬುದನ್ನು ಪೊಲೀಸರು ಇನ್ನೂ ನಿರ್ಧರಿಸಿಲ್ಲ. ಆದರೆ ಈ ಘಟನೆಯು ಮನಸ್ಸಿಗೆ ದೊಡ್ಡ ಹೊಡೆತ ನೀಡುವಂಥದ್ದು ಮತ್ತು ಸಮಾಜದ ಕಣ್ಣಿಗೆ ಚರ್ಚೆಯಾಗಿ ಕಾರಣವಾಗಿದೆ. ಸ್ಥಳೀಯರು ಇದರ ಬಗ್ಗೆ ಭಿನ್ನಾಭಿಪ್ರಾಯ ವ್ಯಕ್ತಪಡಿಸುತ್ತಿದ್ದು, ಕೆಲವರು ಇದನ್ನು ಪ್ರೇಮ ಸಂಬಂಧವೆಂದು ನೋಡುತ್ತಿದ್ದಾರೆ, ಇತರರು ಇದನ್ನು ನೈತಿಕ ಹದಗೆಟ್ಟು ನಡವಳಿಕೆ ಎಂದು ವ್ಯಕ್ತಪಡಿಸುತ್ತಿದ್ದಾರೆ. ಘಟನೆಯ ಕುರಿತು ಹೆಚ್ಚುವರಿ ಮಾಹಿತಿ ನಿರೀಕ್ಷೆಯಲ್ಲಿದೆ ಮತ್ತು ಪೊಲೀಸರು ಶೀಘ್ರದಲ್ಲೇ ಇಬ್ಬರನ್ನು ಪತ್ತೆ ಹಚ್ಚಲಿದ್ದಾರೆ ಎಂಬ ವಿಶ್ವಾಸ ಕೂಡ ವ್ಯಕ್ತಪಡಿಸಿದ್ದಾರೆ. ಪೊಲೀಸರ ತನಿಖೆಯ ನಂತರ ಈ ವಿಷಯ ಏನೆಂದು ತಿಳಿಯಬೇಕಾಗಿದೆ. ಈ ವಿಷಯ ಇಷ್ಟವಾದರೆ ನಮ್ಮ ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಹೆಚ್ಚಿನ ವಿಷಯಗಳಿಗೋಸ್ಕರ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರಗಳು.